ತಿರುಮಲದ ವೆಂಕಟೇಶ್ವರನ ದರ್ಶನಕ್ಕೆ ಹೋಗ್ತೀರಾ? ಅದರಲ್ಲೂ ಟೂ ವೀಲರ್ನಲ್ಲಿ ಬೆಟ್ಟಕ್ಕೆ ಹೋಗ್ತಿದ್ದೀರಾ? ಹಾಗಿದ್ರೆ ನಿಮಗೆ ಬೆಟ್ಟದ ಬುಡದಲ್ಲೇ ಟಿಟಿಡಿ ಸಿಬ್ಬಂದಿ ತಡಿಬೋದು. ಯಾಕೆ ಅಂತ ತಿಳ್ಕೊಳ್ಳೋದಿಕ್ಕೆ ಪೂರ್ತಿ ವಿಡಿಯೋ ನೋಡಿ. ತಿರುಮಲಕ್ಕೆ ಹೋಗೋರು ಪಾದಯಾತ್ರೆ ಮೂಲಕ ಬೆಟ್ಟವನ್ನ ಏರಬಹುದು, ಇಲ್ಲವೇ ಘಾಟ್ ರೋಡ್ನಲ್ಲಿ ವಾಹನದಲ್ಲಿ ಹೋಗಬಹುದು. ಬಸ್ಸು, ಕಾರು, ಜೀಪು ಹಾಗೆ ಬೈಕ್ಗಳಲ್ಲಿ ಭಕ್ತರು ಬೆಟ್ಟಕ್ಕೆ ಬರ್ತಾರೆ. ಆದ್ರೆ ಈಗ ನಾವು ಹೇಳೋ ಸುದ್ದಿ ಕೇಳಿ ಬೆಟ್ಟಕ್ಕೆ ಸ್ಕೂಟರ್ ಅಥವಾ ಬೈಕ್ನಲ್ಲಿ ಬಂದ್ರೆ ನಿಮಗೆ ಬೆಟ್ಟ ಏರಲು ಅವಕಾಶವೇ ಇಲ್ಲ. ಬೈಕ್, ಸ್ಕೂಟರ್ ಅನ್ನ ತಿರುಮಲ ಘಾಟ್ನಲ್ಲಿ ಈ ಮೂರು ದಿನಗಳ ಕಾಲ ಬ್ಯಾನ್ ಮಾಡಲಾಗಿದೆ. ಈ ವರ್ಷ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹನ್ನೆರಡರವರೆಗೂ ತಿರುಮಲದಲ್ಲಿ ಬ್ರಹ್ಮರಥೋತ್ಸವ ನಡೆಯಲಿದೆ. ಈ ಬ್ರಹ್ಮರಥೋತ್ಸವದಲ್ಲಿ ಗರುಡ ಸೇವೆ ಕೂಡ ಪ್ರಮುಖವಾದದ್ದು. ಅಕ್ಟೋಬರ್ ಏಳರಿಂದ ಅಕ್ಟೋಬರ್ ಒಂಬತ್ತರವರೆಗೂ ತಿರುಮಲ ದೇವಸ್ಥಾನದಲ್ಲಿ ಗರುಡ ಸೇವೆ ನಡೆಯಲಿದೆ. ಈ ಮೂರು ದಿನ ಪ್ರವಾಸಿಗರು ಟೂ ವೀಲರ್ನಲ್ಲಿ ಬರದಂತೆ ಟಿಟಿಡಿ ಸೂಚಿಸಿದೆ. ತಿರುಮಲದಲ್ಲಿ ಅಕ್ಟೋಬರ್ ಏಳರ ರಾತ್ರಿ ಒಂಬತ್ತು ಗಂಟೆಯಿಂದ ಅಕ್ಟೋಬರ್ ಒಂಬತ್ತರ ಬೆಳಿಗ್ಗೆ ಆರು ಗಂಟೆಯವರೆಗೂ ತಿರುಮಲಕ್ಕೆ ಬೈಕ್, ಸ್ಕೂಟರ್ನಲ್ಲಿ ಬರೋದನ್ನ ನಿರ್ಬಂಧಿಸಲಾಗಿದೆ. ಯಾಕಂದ್ರೆ ಬ್ರಹ್ಮರಥೋತ್ಸವ ಅವಧಿಯಲ್ಲಿ ಅತಿ ಹೆಚ್ಚಿನ ಜನದಟ್ಟಣೆ ಇರುತ್ತೆ. ಹೀಗಾಗಿ ಬಸ್, ಕಾರುಗಳ ಸಂಚಾರ ಕೂಡ ಹೆಚ್ಚಿರುತ್ತೆ. ಘಾಟ್ ರೋಡ್ನಲ್ಲಿ ಆಂಧ್ರ ಸಾರಿಗೆ ಬಸ್, ಕಾರು, ಜೀಪ್ಗಳು ಹೆಚ್ಚು ಸಂಚಾರ ಇರೋ ಕಾರಣ ಬೈಕ್ನಲ್ಲಿ ಹೋಗೋರಿಗೆ ಸೇಫ್ ಇರಲ್ಲ. ತಿರುವಿನಲ್ಲಿ ಬೈಕ್ ಸವಾರರು ಬಿದ್ದು ಪೆಟ್ಟು ಮಾಡಿಕೊಳ್ಳೋ ಸಾಧ್ಯತೆಗಳಿರುತ್ತೆ. ಈ ಕಾರಣದಿಂದ ಮೂರು ದಿನ ತಿರುಮಲಕ್ಕೆ ಬೈಕ್ನಲ್ಲಿ ಬರಬೇಡಿ ಅಂತ ಟಿಟಿಡಿ ಮನವಿ ಮಾಡಿದೆ.